ನೀವು ಆಕಾಶದಲ್ಲಿ ಸೂರ್ಯ, ಚಂದ್ರ, ಮೋಡ, ಕಾಮನಬಿಲ್ಲು ನೋಡಿರ್ತೀರ, ಹಾಗೆ ನಕ್ಷತ್ರವನ್ನು ನೋಡಿರ್ತೀರ. ಅದು ಹೇಗೆ ಬಂತು ಎಂಬ ಕುತೂಹಲ ನಿಮ್ಮಲ್ಲಿರುತ್ತೆ. ನಮ್ಮ ಪುರಾಣಗಳ ಪ್ರಕಾರ ಕೆಲವೊಂದು ನಕ್ಷತ್ರಕ್ಕೆ ಒಂದೊಂದು ಕಥೆಗಳಿವೆ. ಹಾಗಾದರೆ ಆಕಾಶದಲ್ಲಿ ರಾತ್ರಿ ವೇಳೆ ಪ್ರಜ್ವಲಿಸುವ ಧ್ರುವ ನಕ್ಷತ್ರದ ಬಗ್ಗೆ ಇರುವ ಕಥೆಯನ್ನು ಹೇಳುತ್ತೇವೆ. ಬಹಳ ವರ್ಷಗಳ ಹಿಂದೆ ಉತ್ತಾನಪಾದ ಎಂಬ ರಾಜ್ಯ ಒಂದು ರಾಜ್ಯವನ್ನು ಆಳ್ತಾ ಇರ್ತಾನೆ. ಅವನಿಗೆ ಸುನೀತಿ ಹಾಗೂ ಸುರುಚಿ ಎಂಬ ಇಬ್ಬರು ಹೆಂಡತಿರಿರ್ತಾರೆ. ಸುನೀತಿಯ ಮಗ ಧ್ರುವ ಮತ್ತು ಸುರುಚಿಯ ಮಗ ಉತ್ತಮ. ಉತ್ತಾನಪಾದ ರಾಜನಿಗೆ ಎರಡನೇ ಹೆಂಡತಿ ಸುರುಚಿ ಮತ್ತು ಅವಳ ಮಗ ಉತ್ತಮ ಮೇಲೆ ಅಪಾರ ಪ್ರೀತಿ. ಒಂದು ದಿನ ರಾಜ ತನ್ನ ತೊಡೆಯ ಮೇಲೆ ಉತ್ತಮನನ್ನು ಕೂರಿಸಿಕೊಂಡು ಪ್ರೀತಿಯಿಂದ ಮಾತನಾಡ್ತಾ ಇರ್ತಾನೆ. ದೂರದಿಂದ ಇದನ್ನೆಲ್ಲ ನೋಡ್ತಾ ಇದ್ದ ಧ್ರುವನಿಗೆ ತಾನು ತನ್ನ ತಂದೆಯ ತೊಡೆಯ ಮೇಲೆ ಕೂರುವ ಆಸೆಯಾಗುತ್ತದೆ. ಹಾಗೆ ತನ್ನ ತಂದೆಯ ಹತ್ತಿರಕ್ಕೆ ಬಂದು ತನ್ನನ್ನು ಸಹ ತೊಡೆಯ ಮೇಲೆ ಕೂರಿಸಿಕೊ ಎಂದು ತನ್ನ ತಂದೆಯಲ್ಲಿ ಕೇಳುತ್ತಾನೆ. ಇದನ್ನೆಲ್ಲ ನೋಡುತ್ತಿದ್ದ ಸುರುಚಿಗೆ ಸಿಟ್ಟು ಬರುತ್ತದೆ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದವರಿಗಷ್ಟೇ ತಂದೆಯ ತೊಡೆಯ ಮೇಲೆ ಕೂರುವ ಯೋಗ್ಯತೆ, ರಾಜ್ಯ ಎಲ್ಲವೂ ಸಿಗುತ್ತದೆ. ನಿನಗೆ ಅದೆಲ್ಲ ಎಲ್ಲಿಂದ ಬರಬೇಕು? ಇಲ್ಲಿಂದ ತೊಲಗು ಎಂದು ಧ್ರುವನನ್ನು ಹೆದರಿಸಿ ಕಳಿಸುತ್ತಾಳೆ. ಆಗ ಧ್ರುವ ಅಳುತ್ತಾ ತಾಯಿ ಹತ್ತಿರ ಬಂದು ನಡೆದ ವಿಷಯವನ್ನು ವಿವರಿಸುತ್ತಾನೆ. ಆಗ ದುಃಖದಿಂದ ಸುನೀತಿಯು, ಮಗು ಅವಳು ಹೇಳಿದ್ದೆಲ್ಲವೂ ನಿಜ, ನಮ್ಮ ದುರಾದೃಷ್ಟ. ನೀನು ಕಾಡಿಗೆ ಹೋಗಿ ತಪಸ್ಸನ್ನು ಆಚರಿಸಿ ಒಳ್ಳೆಯ ಯೋಗ್ಯತೆಯನ್ನು ಸಂಪಾದಿಸಿಕೊಂಡು ಬಾ ಎನ್ನುತ್ತಾಳೆ. ತಾಯಿಯ ಮಾತಿನಂತೆ ಧ್ರುವನು ತಪಸ್ಸನ್ನು ಆಚರಿಸಲು ಘೋರವಾದ ಕಾಡಿಗೆ ಮನೆಯನ್ನು ಬಿಟ್ಟು ತೆರಳುತ್ತಾನೆ. ದಾರಿಯಲ್ಲಿ ಅವನಿಗೆ ನಾರದ ಮುನಿಗಳು ಎದುರಾಗುತ್ತಾರೆ. ಅವನ ಉದ್ದೇಶವನ್ನು ತಿಳಿದು ಕಾಡಿನಲ್ಲಿ ಕ್ರೂರ ಮೃಗಗಳಿರುತ್ತವೆ, ತಪಸ್ಸನ್ನು ಆಚರಿಸುವುದು ಕಷ್ಟ, ಸುಮ್ಮನೆ ಮನೆಗೆ ಹೋಗು ಎನ್ನುತ್ತಾರೆ. ಆದರೆ ಧ್ರುವನು ಅದಕ್ಕೊಪ್ಪದೆ ತಪಸ್ಸನ್ನು ಆಚರಿಸಿಯೇ ತೀರುತ್ತೇನೆ ಎಂದು ಮುಂದೆ ಸಾಗಲು ಹೊರಡುತ್ತಾನೆ. ಆಗ ನಾರದ ಮುನಿಗಳು ಅವನ ಅಚಲ ನಿರ್ಧಾರಕ್ಕೆ ಮೆಚ್ಚಿ ಮಹಾವಿಷ್ಣುವಿನ ಮಂತ್ರವನ್ನು ಉಪದೇಶಿಸಿ ಮಾರ್ಗದರ್ಶನ ನೀಡುತ್ತಾರೆ. ನಾರದ ಮುನಿಗಳ ಉಪದೇಶದಂತೆ ಧ್ರುವನು ಕಠಿಣ ತಪಸ್ಸನ್ನು ಆಚರಿಸುತ್ತಾನೆ.
ಓಂ ಓಂ ನಮೋ ನಾರಾಯಣಾಯ. ಓಂ ಓಂ ನಮೋ ನಾರಾಯಣಾಯ. ಓಂ ಓಂ ನಮೋ ನಾರಾಯಣಾಯ. ಓಂ ಓಂ ನಮೋ ನಾರಾಯಣಾಯ. ಓಂ ಓಂ ನಮೋ ನಾರಾಯಣಾಯ.
ಹೀಗೆ ಹಲವು ದಿನಗಳ ನಂತರ ಅವನ ಪರಿಶುದ್ಧ ತಪಸ್ಸಿಗೆ ಮೆಚ್ಚಿ ಮಹಾವಿಷ್ಣು ಅವನ ಮುಂದೆ ಪ್ರತ್ಯಕ್ಷನಾಗುತ್ತಾನೆ.
ಓಂ ಓಂ ನಮೋ ನಾರಾಯಣಾಯ.
ಸಂತೋಷಗೊಂಡ ಧ್ರುವನು ಮಹಾವಿಷ್ಣುವಿನ ಪಾದಗಳಿಗೆ ನಮಸ್ಕರಿಸಿ ಭಕ್ತಿಯಿಂದ ಸ್ತುತಿಸುತ್ತಾನೆ. ಅವನ ಭಕ್ತಿಗೆ ಮೆಚ್ಚಿ ಮಹಾವಿಷ್ಣುವು, ಮಗು, ಕೇವಲ ನಿನ್ನ ತಂದೆಯ ತೊಡೆಯ ಮೇಲೆ ಕೂರುವ ಆಸೆಯಲ್ಲವೇ? ಅಷ್ಟೇ ಅಲ್ಲದೆ ತಂದೆಯ ನಂತರ ನೀನೇ ರಾಜ್ಯವನ್ನು ಆಳು. ನಂತರದಲ್ಲಿ ನಿನಗೆ ಸೂರ್ಯ, ಚಂದ್ರ, ಗ್ರಹ, ನಕ್ಷತ್ರಗಳಂತೆ ಆಕಾಶ ಮಂಡಲದಲ್ಲಿ ಉನ್ನತ ಸ್ಥಾನ ಧ್ರುವ ನಕ್ಷತ್ರ ಎಂಬ ಹೆಸರಿನಿಂದ ಪ್ರಜ್ವಲಿಸು ಎಂದು ಹೇಳಿ ಮಾಯವಾಗುತ್ತಾನೆ. ನಂತರ ಸಂತೋಷದಿಂದ ಧ್ರುವನು ರಾಜ್ಯಕ್ಕೆ ಹಿಂದಿರುಗುತ್ತಾನೆ. ಬಹಳ ವರ್ಷಗಳ ಕಾಲ ಸುಖ ಸಂತೋಷದಿಂದ ರಾಜ್ಯಭಾರವನ್ನು ಮಾಡಿ ಧ್ರುವ ನಕ್ಷತ್ರವಾಗಿ ಆಕಾಶ ಮಂಡಲದಲ್ಲಿ ಪ್ರಜ್ವಲಿಸುತ್ತಾನೆ.